ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ರಾಜ್ಯದಲ್ಲಿ ಶೇಕಡ 25ರಷ್ಟು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಬಟ್ ಇವ್ರು ಕಾಲ್ ಮಾಡ್ತಕ್ಕಂಥದ್ದು ಓಕೆ, HKಯಲ್ಲಿ 5,000, ಇನ್ನು ನಾನ್ HKಯಲ್ಲಿ 5,000 ಅಂತ ಹೇಳ್ತಾ ಇದ್ದಾರೆ. ಬಟ್ ಆರ್ಥಿಕ ಕೊರತೆ, ಒಳ ಮೀಸಲಾತಿ ಪ್ರಕ್ರಿಯೆ ಕಾರಣಕ್ಕಾಗಿ ಈ ವರ್ಷ ನೇಮಕಾತಿ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನು ನೋಡಿರ್ಬೋದು ನೀವು, ಸರ್ಕಾರಿ ಶಾಲೆಗಳಲ್ಲಿ 49,729, ಓಕೆ, ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥವು. ಇನ್ನು ಅನುದಾನಿತ ಪ್ರಾಥಮಿಕ ಶಾಲೆಯಲ್ಲಿ 4,514, ಇನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ 11,726, ಇನ್ನು ಅನುದಾನಿತ ಪ್ರೌಢಶಾಲೆಯಲ್ಲಿ, ಅನುದಾನಿತ ಪ್ರಾಥಮಿಕ ಫಸ್ಟ್ನೇದು ಹೇಳಿದ್ದು, ಈಗ ಅನುದಾನಿತ ಪ್ರೌಢಶಾಲೆಯಲ್ಲಿ 7,739. ಸೊ ಹಾಗಾದರೆ ಒಟ್ಟು ಶಿಕ್ಷಕರ ಸಂಖ್ಯೆ ಖಾಲಿ ಇರ್ತಕ್ಕಂಥದ್ದು 73,778 ಖಾಲಿ ಇದ್ದಾವೆ. ನೋಡಿ, ತುಂಬ ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ಶಿಕ್ಷಕರ ಹುದ್ದೆಗಳು ತುಂಬ ಖಾಲಿ ಇದ್ದಾವೆ, ಬಟ್ ಇವರು ನೇಮಕಾತಿಯನ್ನು ಮಾಡ್ಕೊತಾ ಇಲ್ಲ. ಸೊ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 50,000 ಹುದ್ದೆಗಳು ಖಾಲಿ ಇದ್ದರೂ ಕೂಡ ಮಕ್ಕಳ ಶಿಕ್ಷಣದ ಗುಣಮಟ್ಟದಲ್ಲಿ ಕೂಡ ಸೊ ಭಾರೀ ಅಡ್ಡ ಪರಿಣಾಮ ಬೀರುತ್ತಿದ್ದರೂ ಕೂಡ ಸೊ ಏನು ಮಾಡ್ತಿದ್ದಾರೆ ಇವರು? ಈ ವರ್ಷ ಬಜೆಟ್ನಲ್ಲಿ ಕೇವಲ 5,626, 5,667 ಶಿಕ್ಷಕರ ನೇಮಕಾತಿಗೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅಂದರೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ 61,521 ಹುದ್ದೆಗಳ ಪೈಕಿ ಕೇವಲ 5,667 ಶಿಕ್ಷಕರನ್ನು ಕೇವಲ ಅದು ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಉಳಿದಿರ್ತಕ್ಕಂತಹ ರಾಜ್ಯದ ಉಳಿದ ಜಿಲ್ಲೆಗಳಲ್ಲಿ ಈ ವರ್ಷ ಒಬ್ಬ ಶಿಕ್ಷಕರ ನೇಮಕಾತಿಯೂ ನಡೆಯುವುದಿಲ್ಲ. ಅಂದರೆ ಬಕಾಸುರನ ಹೊಟ್ಟೆಗೆ ಅರೆಪಾವಿನ ಮಜ್ಜಿಗೆ ಎಂಬಂತೆ ಸರಿಸುಮಾರು 75,000 ಖಾಲಿ ಹುದ್ದೆಗಳ ಪೈಕಿ ಕೇವಲ 5,000 ಹುದ್ದೆಗಳನ್ನ ಇವರು ಈ ವರ್ಷ ಭರ್ತಿಯನ್ನು ಮಾಡ್ಕೊತಿದ್ದಾರೆ. ಈ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು 75,000, ಬಟ್ ಇವರು ನೇಮಕವನ್ನು ಭರ್ತಿ ಮಾಡ್ಕೊತಕ್ಕಂಥದ್ದು ಬರೀ 5,000. ಸೊ ಇದು ಗ್ಯಾರಂಟಿ ಕೂಡ ಅಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದರೆ ರಾಜ್ಯದಲ್ಲಿ ಈ ವರ್ಷ ಒಂದೇ ಒಂದು ಶಿಕ್ಷಕರ ಹುದ್ದೆ ನೇಮಕಾತಿ ನಡೆಯುವ ಸಾಧ್ಯತೆ ತೀರಾ ಕಡಿಮೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಏಕೆಂದರೆ ಒಂದೆಡೆ ಆರ್ಥಿಕ ಕೊರತೆ ಎದುರಿಸ್ತಿದ್ದು, ಅದಕ್ಕಾಗಿ ಬಜೆಟ್ನಲ್ಲಿ ಕೇವಲ 5,000 ಹುದ್ದೆಗಳನ್ನು ನೇಮಕಾತಿ ಘೋಷಿಸಿದೆ. ಆರ್ಥಿಕ ಕೊರತೆ ಏನು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇದೆಲ್ಲವೂ ಕೊಡೋದ್ರಿಂದ ಇವರಿಗೆ ಆರ್ಥಿಕ ಕೊರತೆ ಉಂಟಾಗಿರ್ಬೋದು. ಇನ್ನು ಮತ್ತೊಂದೆಡೆ ಸುಪ್ರೀಂ ಕೋರ್ಟ್ ಆದೇಶದ ಅನುಸಾರವಾಗಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಹಂಚಿಕೆ ಪ್ರಕ್ರಿಯೆ ನಡೀತಿದ್ದು, ನಾಗಮೋಹನ್ ದಾಸ್ ಏನಿದ್ದಾರೋ ಆಯೋಗದ ಸೂಚನೆ ಅನುಸಾರ ಈಗಾಗಲೇ ಸಮೀಕ್ಷೆ ನಡೆದಿದ್ದು, ಅದು ಪೂರ್ಣಗೊಂಡು ಸರ್ಕಾರ ಒಳ ಮೀಸಲಾತಿ ಪ್ರಕ್ರಿಯೆ ಪೂರ್ಣಗೊಳಿಸುವ ತನಕ ಯಾವುದೇ ನೇಮಕಾತಿ ನಡೆಸುವುದಿಲ್ಲ ಅಂತ ಹೇಳಿ 2024 ಅಕ್ಟೋಬರ್ 28ರಂದು ಹೇಳಿದರು. ಎಲ್ರಿಗೂ ಕೂಡ ಗೊತ್ತಿದೆ. ಇನ್ನು ಸಚಿವ ಸಂಪುಟ ಸಮಿತಿ ತೀರ್ಮಾನ ಕೈಗೊಂಡಿದೆ. ಸೊ ಏನು ಒಳ ಮೀಸಲಾತಿ ಮುಗಿಯೋ ತನಕ ನಾವು ಯಾವುದೇ ನೇಮಕಾತಿಯನ್ನು ಮಾಡಿಕೊಂಡಿಲ್ಲ, ನೇಮಕಾತಿಯನ್ನು ಮಾಡ್ಕೊಳಂಗೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ಶಿಕ್ಷಕರ ನೇಮಕಾತಿ ನಡೆಯುವುದು ಅನುಮಾನವೇ. ಹೀಗಾಗಿ ಎಲ್ಲ 75,000 ಹುದ್ದೆಗಳು ಖಾಲಿ ಇವೆ. ಅತಿಥಿಗಳಿಗೆ ಸತ್ಕಾರ, ಅತಿಥಿ ಶಿಕ್ಷಕರನ್ನು ಇವರು ನೇಮಕಾತಿಯನ್ನು ಮಾಡ್ಕೊತಿದ್ದಾರೆ ಅಂದ್ರೆ ನೋಡಿ, ಅತಿಥಿ ಶಿಕ್ಷಕರನ್ನ 30,000, 40,000 ನೇಮಕ ಮಾಡ್ಕೊತಾರೆ. ಬಟ್ ಅದೇ ಗೌರ್ಮೆಂಟ್ ಶಿಕ್ಷಕರನ್ನು 5,000 ಕಾಲ್ಫಾರ್ಮ್ ಮಾಡ್ತಾರೆ. ನೀವೇ ಇದರಲ್ಲಿ ನೋಡ್ಬೋದು ಎಷ್ಟು ಶಿಕ್ಷಕರ ನೇಮಕ, ಶಿಕ್ಷಕರ ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಹೇಳಿ. ಇನ್ನು ಅತಿಥಿ ಶಿಕ್ಷಕರನ್ನು 30,000, ಅತಿಥಿ ಶಿಕ್ಷಕರನ್ನು 30,000 ಕಾಲ್ಫಾರ್ಮ್ ಮಾಡ್ತಾರೆ. ಸೊ 2,000ನೂ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಅತಿಥಿ ಶಿಕ್ಷಕರನ್ನು ಕಾಲ್ಫಾರ್ಮ್ ಮಾಡಬೇಕಾದ್ರೆ 30,000 ಖಾಲಿ ಇರ್ತವೆ. ಅದೇ ಗೌರ್ಮೆಂಟ್ ಟೀಚರ್ಸ್ಗೆ ಕಾಲ್ಫಾರ್ಮ್ ಮಾಡಬೇಕಾದ್ರೆ ಬರೀ 5,000 ಖಾಲಿ ಇರ್ತವೆ. ಹೇಗಿದು? ಸೊ ಇದನ್ನು ನೀವೇ ವ್ಯತ್ಯಾಸವನ್ನು ನೋಡ್ಬೋದು. ಪೋಸ್ಟ್ಗಳು ತುಂಬ ಖಾಲಿ ಇದ್ದರೂ ಕೂಡ ಇವರು ನೇಮಕಾತಿಯನ್ನು ಮಾಡ್ಕೊತಾ ಇಲ್ಲ. ನಿಮಗೆ ಗೊತ್ತಿರ್ಬೋದು ಯಾಕೆ ಅಂತ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಏನಪ್ಪ ಅಂದರೆ ಆರ್ಥಿಕ ಕೊರತೆ, ಒಳ ಮೀಸಲಾತಿ ಇದನ್ನು ಅಡ್ಡ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಬಟ್ ಇದು ಯಾವುದು ಕೂಡ ಕನ್ಸಿಡರ್ ಆಗಲ್ಲ ಅವರು ಏನಾದರೂ ನೇಮಕಾತಿ ಮಾಡ್ಕೋಬೇಕು ಅಂತ ಹೇಳಿ ಇದು ಮಾಡಿದರೆ. ಸೊ ಇದು ಇವರಿಗೊಂದು ನೆಪ ಅಷ್ಟೇ ಅಂತಲೇ ಹೇಳ್ಬೋದು. ಇವಾಗಿಂದನೇ ನೀವು ಓದ್ಕೊಳ್ಳಿ, ಓಕೆ. ಆಗೋದಂತೂ ಕನ್ಫರ್ಮು, ಬಟ್ ಪೋಸ್ಟು ತುಂಬ ಕಡಿಮೆ ಇದೆ. 5,000 ಅಂದರೆ ಅದೇನಕ್ಕೂ ಆಗಲ್ಲ. HKದಲ್ಲಂತೂ ಕನ್ಫರ್ಮ್ 5,000 ಅಂತ ಹೇಳಿದರೆ, ನಾನ್ HK ನೋಡಬೇಕು, ಓಕೆನಾ, ಮಾಡ್ತಾರೋ ಅಥವಾ ಇಲ್ಲೋ ಏನು ಎತ್ತ ಅಂತ. ಬಟ್ HKದವ್ರು ಏನು ಮಾಡಿದರೆ ನಾನ್ HK ಅವರು ಯಾರೂ ಕೂಡ ಸುಮ್ಮನಿರಲ್ಲ. ಅವರು ಕೂಡ ನಮಗೂ ಕೂಡ ಕಾಲ್ಫಾರ್ಮ್ ಮಾಡಿ ಏಕೆ ನಾವೇನು ಇದಲ್ವಾ ಅಂತ ಕೇಳ್ತಾರೆ. ಸೊ ಹಾಗಾಗಿ HK ಮತ್ತು ನಾನ್ HK ಎರಡರಲ್ಲೂ ಕೂಡ ಕಾಲ್ಫಾರ್ಮ್ ಆಗುತ್ತೆ. ಬಟ್ 5,000 5,000 ಅಷ್ಟೇ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. NCERT PDF ಕೂಡ ಅವೈಲೇಬಲ್ ಇದೆ. ಎಲ್ಲ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸಮ್ ಸ್ಯಾಂಪಲ್ ಪೇಜಸನ್ನು ಕೂಡ ಅಪ್ಲೋಡ್ ಮಾಡಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಎಲ್ಲ ಬುಕ್ಸು ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರತಿಯೊಂದು ಬುಕ್ಕು ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಅನ್ಸೂಯ ಪರಗಿ ಬುಕ್ಕು ಜೆರಾಕ್ಸ್ ಅವೈಲೇಬಲ್ ಇದೆ. ಓಕೆ, ಒರಿಜಿನಲ್ ಬುಕ್ಸು ಎಲ್ಲೂ ಕೂಡ ಇಲ್ಲ. ಎಲ್ಲರೂ ಕೂಡ ತುಂಬ ಕೇಳ್ತಾ ಇದ್ರಿ, ಹಾಗಾಗಿ ಜೆರಾಕ್ಸ್ ಅವೈಲೇಬಲ್ ಇದೆ. ಬೇಕಾದವರು ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ಈ ವಿಡಿಯೋ ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.